ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಹಾಪ್ಕಾಮ್ಸ್ ಬಾಬು ರೆಡ್ಡಿರವರ ಆಟದ ಮೈದಾನ ಮತ್ತು ನಂಜಾರೆಡ್ಡಿ ಆಟದ ಮೈದಾನದಲ್ಲಿ ಸತೀಶ್.ಎಂ. ರವರ ನೇತೃತ್ವದಲ್ಲಿ ಹೆನ್ನಾಗರ ಪ್ರೀಮಿಯರ್ ಲೀಗ್ ಸೀಸನ್ 4 ಕ್ರಿಕೆಟ್ ಪಂದ್ಯಾವಳಿಯು ಇಂದು ಅದ್ದೂರಿಯಾಗಿ ಆರಂಭಗೊಂಡಿತು. ಇನ್ನು ಹೆನ್ನಾಗರ ಪ್ರೀಮಿಯರ್ ಲೀಗ್ ಸೀಸನ್ 4 ಕ್ರಿಕೆಟ್ ಪಂದ್ಯಾವಳಿಗೆ ಗಣ್ಯರು ಮತ್ತು ಆಯೋಜಕರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಹೆನ್ನಾಗರ ಪ್ರೀಮಿಯರ್ ಲೀಗ್ ಸೀಸನ್ 4 ಕ್ರಿಕೆಟ್ ಪಂದ್ಯಾವಳಿಯಲ್ಲಿ 8 ತಂಡಗಳು ಭಾಗವಹಿಸಿದ್ದು ಅದರಲ್ಲಿ ಹೆನ್ನಾಗರ ಡಿಎನ್ಸಿ ತಂಡ ಮತ್ತು ಹೆನ್ನಾಗರ ಈಗಲ್ಸ್ ತಂಡ ಮತ್ತು ಸ್ಥಾಯಿ ಸ್ಟ್ರೈಕರ್ಸ್ ತಂಡ ಮತ್ತು ಅಗ್ರೆಸಿವ್ ಸ್ಟ್ರೈಕರ್ಸ್ ತಂಡ ಮತ್ತು ಭೀಮಾ ಬ್ರದರ್ಸ್ ತಂಡ ಮತ್ತು ರಾಯಲ್ ಸ್ಟ್ರೈಕರ್ಸ್ ತಂಡ ಮತ್ತು ಫಿನಿಕ್ಸ್ ವಾರಿಯರ್ಸ್ ತಂಡ ಹಾಗೂ ಫಿಯರ್ಲೆಸ್ ಫೈಟರ್ಸ್ ತಂಡಗಳು ಭಾಗವಹಿಸಲಿವೆ. ಇನ್ನು ಹೆನ್ನಾಗರ ಪ್ರೀಮಿಯರ್ ಲೀಗ್ ಸೀಸನ್ 4 ಕ್ರಿಕೆಟ್ ಪಂದ್ಯಾವಳಿಯನ್ನು ಸತೀಶ್.ಎಂ. ರವರ ನೇತೃತ್ವದಲ್ಲಿ ಆಯೋಜಿಸಲಾಗಿದೆ. ಇನ್ನು ಮುನಿರಾಜು, ಅಭಿ, ಭರತ್, ನವೀನ್, ಹರೀಶ್, ವೆಂಕಟೇಶ್ ಸಹಯೋಗದಲ್ಲಿ ಈ ಟೂರ್ನಿಯನ್ನು ಆಯೋಜಿಸಲಾಗಿದೆ. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಪ್ರಸನ್ನಕುಮಾರ್, ಹೆನ್ನಾಗರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಆರ್.ಕೆ. ಕೇಶವರೆಡ್ಡಿ, ಶ್ರೀಮತಿ ಮುನಿರತ್ನಮ್ಮ ಮುನಿರಾಜು, ಮಾಜಿ ಉಪಾಧ್ಯಕ್ಷರಾದ ಲಕ್ಷ್ಮೀ ನಾಗೇಂದ್ರ ಕುಮಾರ್, ಎಸ್ಎಂಎಸ್ ಮಾಲೀಕರಾದ ಶೇಖರ್, ಮಾಜಿ ಸದಸ್ಯ ರಾಮಸ್ವಾಮಿ, ಕ್ರೀಡಾಪಟುಗಳು ಮತ್ತಿತರರು ಹಾಜರಿದ್ದರು.
ಪ್ರೀಮಿಯರ್ ಲೀಗ್ನ 4ನೇ ಸೀಸನ್ನ ಇವತ್ತು ಪ್ರಾರಂಭ ಆಗ್ತಾ ಇದೆ. ತುಂಬಾ ಖುಷಿ ಆಯ್ತು. 8 ಟೀಮ್ ಇದೆ ನಮ್ಮ ಹೆನ್ನಾಗರದಲ್ಲಿ ಅಂತ ನಾಗೇಶ್ ಹೇಳಿದ್ರು. ಇನ್ನೂ ಒಂದೆರಡು ಟೀಮ್ ಆಗುತ್ತೆ ಅಂತ. ಈಗಿನ ಕಾಲದಲ್ಲಿ ಮನೆ ಯಾರಾದ್ರೂ ಆಫೀಸ್ಗೆ ಹೋಗ್ತೀವಿ, ಹೋದ್ರೆ ಒಂದ್ 10 ಜನ ಇದ್ದಾರೆ ಅಂದ್ರೆ 10 ಜನ ಮೊಬೈಲ್ ಇಟ್ಕೊಂಡು ರೀಲ್ಸ್ ನ ನೋಡ್ತಾ ಗೇಮ್ಸ್ ಇದು ನೋಡ್ತಾ ಇರ್ತಾರೆ. ಅಂತ ಟೈಮಲ್ಲಿ ಇವತ್ತು ಸಂಡೇ ಎಲ್ಲ ಟಿವಿಗಳ ಮುಂದೆ ಇಲ್ಲ ಅಂದ್ರೆ ಮೊಬೈಲ್ ಹಿಡ್ಕೊಂಡು ಕುತ್ಕೊಂತಾ ಇದ್ರು. ಅಂತ ಟೈಮಲ್ಲಿ ಇಂಥ ಕ್ರೀಡಾಕೂಟಗಳು ಆಯೋಜಿಸೋದ್ರಿಂದ ಎಲ್ಲ ನಮ್ಮ ಏನು ಗ್ರಾಮೀಣ ಕ್ರೀಡಾ ಪ್ರತಿಭೆಗಳಿದ್ದಾರೆ ಅವ್ರಿಗೊಂದು ಅವಕಾಶ ಸಿಗುತ್ತೆ. ಆಮೇಲೆ ಆರೋಗ್ಯ ಕೂಡ ಕಾಪಾಡ್ಕೊಳೋದಕ್ಕಾಗುತ್ತೆ. ಇಂಥ ಕ್ರೀಡಾಕೂಟಗಳು ಆಯೋಜಿಸ್ತಾ ಇರ್ಬೇಕು. ಇಂಥ ಕ್ರೀಡಾಕೂಟನ ಉದ್ಘಾಟನೆ ಮಾಡ್ಲಿಕ್ಕೆ ನಮ್ಮ ಸ್ನೇಹಿತರು ಜಿಲ್ಲಾ ಪಂಚಾಯತಿ ಸದಸ್ಯರಾದಂಥ ಪ್ರಸನ್ನ ಕುಮಾರ್ ಅವರು, ಮತ್ತೆ ನಮ್ಮ ಶ್ರೀನಿವಾಸ್ ರವರು, ನಮ್ಮ ಸ್ನೇಹಿತರಾದಂಥ ಶೇಖರ್ ರವರು, ಮುನ್ರಾಜ್ರವರು ಹಾಗೂ ನಾಗೇಶು ಹಾಗೂ ಎಲ್ಲ ಪ್ರಮುಖರು ಬಂದು ಇಲ್ಲಿ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದಾರೆ. ಕ್ರೀಡಾಪಟುಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದೀರಾ. ಕ್ರೀಡೆ ಗೆಲ್ಲಿ ಸೋಲ್ಲಿ ಕಠಿಣವಾಗಿ ಸೋತವರು ಕಠಿಣವಾಗಿ ಅಭ್ಯಾಸ ಮಾಡಿದ್ರೆ ಯಾವತ್ತಾದ್ರೂ ಒಂದಿನ ಗುರಿ ಮುಟ್ತೀರಾ. ನೀವು ಎಲ್ಲ ಕ್ರೀಡಾ ಸ್ಫೂರ್ತಿಯಿಂದ ತಗೊಂಡು ಯಾವುದೇ ಅಡಚಣೆಗಳಾಗ್ದಿರಾ, ಯಾರು ಕಿತ್ಲಾಡ್ದಿರಾ, ಕ್ರೀಡಾ ಸ್ಫೂರ್ತಿಯಾಗಿ ತಗೊಂಡು ಕ್ರೀಡಾಕೂಟ ಉತ್ತಮವಾಗಿ ನಡೀಲಿ ಅಂತೇಳಿ ಈ ಕ್ರೀಡಾಕೂಟವನ್ನ ಉದ್ಘಾಟನೆ ಮಾಡ್ಲಿಕ್ಕೆ ನಮ್ಮನ್ನ ಕರೆದು ನಮ್ಗೊಂದು ಅವಕಾಶ ಮಾಡಿಕೊಟ್ಟ ಎಲ್ಲ ಆಯೋಜಕರಿಗೂ ನನ್ನ ಮಾತುಗಳನ್ನ, ವಂದನೆಗಳನ್ನ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಭಾಗವಹಿಸಿರುವ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಕೇಶವರೆಡ್ಡಿರವರು ಹಾಗೂ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಮುನ್ರಾಜರವರು ಹಾಗೂ ಮಾಜಿ ಸದಸ್ಯರಾದಂಥ ಶ್ರೀನಿವಾಸರವರು, ಮಾಜಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಲಕ್ಷ್ಮೀ ನಾಗೇಶ್ರವರು, ಕಾಂಗ್ರೆಸ್ ಜಿಗಣಿ ಬ್ಲಾಕ್ನ ಅಧ್ಯಕ್ಷರಾದಂಥ ಶೇಖರ್ ಅವರು ಹಾಗೂ ಎಲ್ಲ ಹೆನ್ನಾಗರ ಗ್ರಾಮದ ಯಲ್ಲಪ್ಪನವರು, ಹೆನ್ನಾಗರ ಗ್ರಾಮದ ಎಲ್ಲ ಆತ್ಮೀಯ ಯುವ ಮಿತ್ರರಿಗೂ ಸಹ ಈ ಒಂದು ಪಂದ್ಯಾವಳಿಗಳಿಗೆ ಶುಭವನ್ನು ಕೋರ್ತಾ, ಕ್ರೀಡೆ ಪ್ರತಿಯೊಬ್ಬ ವಿದ್ಯಾರ್ಥಿಯ ಉತ್ತಮ ನಡೆಗೆ ಸಹಕಾರಿಯಾಗ್ತೈತೆ.
ಮೋಸ್ಟ್ಲಿ ಚಾರ್ಜ್ ಏನಾಗ್ತದೆ.
ಈ ನಿಟ್ಟಿನಲ್ಲಿ ಕ್ರೀಡೆಗಳಲ್ಲಿ ಎಲ್ಲರೂ ಸಹ ಭಾಗವಹಿಸಬೇಕು. ಸೋಲು ಗೆಲುವು ಮುಖ್ಯ ಅಲ್ಲ, ಸ್ಪರ್ಧೆ ಮುಖ್ಯ ಅಂತೇಳಿ ಈ ಪಂದ್ಯಾವಳಿಗಳು ಅತ್ಯಂತ ಯಶಸ್ವಿಯಾಗಿ ನಡೀಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭ.
ಶುಭ ಭಾನುವಾರ. ನಮ್ಮ ಸತೀಶ್ ಅವರು ಅವರ ಸಂಗಡಿಗರೊಂದಿಗೆ ಈ ಸರಿ ಭಾರಿ ವಿಭಿನ್ನವಾಗಿ ಕ್ರಿಕೆಟ್ನ ಆಯೋಜನೆ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ.
ಪ್ರೀಮಿಯರ್ ಲೀಗ್ 4ನೇ ಹಂತ ಕ್ರಿಕೆಟ್ ಟೂರ್ನಮೆಂಟ್ನ ಈ ವರ್ಷ ನಮ್ಮ ಕೊಂಡಾರೆಡ್ಡಿ ಕೆರೆ ಹತ್ರ ಆಯೋಜಿಸಿದ್ದಾರೆ. ಪ್ರತಿ ವರ್ಷ ಕೂಡ ಭಾಳ ಅಚ್ಚುಕಟ್ಟಾಗಿ ನಡ್ಸ್ಕೊ ಬರ್ತಾ ಇದ್ದಾರೆ. ನನಗೆ ಖುಷಿ ಆಯಿತು. ಹೆನ್ನಾಗರದಲ್ಲೇ 10 ಟೀಮು ಸುಮಾರು 150 ಜನ ಇವತ್ತು ಕ್ರೀಡಾಪಟುಗಳು ಇವತ್ತು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇವತ್ತು ಮೊಬೈಲ್ಗೆ ಅಡಿಕ್ಟಾಗಿ ಮೊಬೈಲಲ್ಲೇ ಕಾಲ ಕಳೀತಾ ಇರ್ತಾರೆ. ಅಂಥ ಟೈಮಲ್ಲಿ ಇಂಥ ಕ್ರೀಡಾಕೂಟಗಳು ಆಯೋಜಿಸೋದ್ರಿಂದ ಗ್ರಾಮೀಣ ಕ್ರೀಡಾಪಟುಗಳು ಹೊರಗೆ ಬಂದು ಅವರ ಇರೋ ಪ್ರತಿಭೆಯನ್ನು ಹೊರತರಲಿಕ್ಕೆ ಸಹಕಾರಿಯಾಗುತ್ತೆ. ನಮ್ಮ ಈ ಕ್ರೀಡಾಕೂಟವನ್ನು ಆಯೋಜಿಸಿರುವಂಥ ಸತೀಶ್ ಮತ್ತು ಎಲ್ಲ ಏನು ಆಯೋಜಕರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಇಂಥ ಕ್ರೀಡಾಕೂಟಗಳು ಆಯೋಜಿಸ್ತಾ ಇರಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಪಂಚಾಯಿತಿಯಲ್ಲಿ ಏನು ಸೂರ್ಯ ಸಿಟಿ ಆಗಿದೆ, ಅಲ್ಲಿ ಒಂದು ಇಂಥ ಕ್ರೀಡಾಪಟುಗಳಿಗೆ ಒಂದು ಕ್ರೀಡಾಂಗಣವನ್ನು ಮಾಡಲಿಕ್ಕೆ ನಾವು ಮತ್ತು ನಮ್ಮ ಜಿಲ್ಲಾ ಪಂಚಾಯಿತಿ ಸದಸ್ಯರು ಎಲ್ಲ ಕೂಡ ಪ್ರಪೋಸಲನ್ನು ಕೊಟ್ಟಿದ್ವಿ. ಇದ್ರ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಿ ಈ ಕ್ರೀಡಾಪಟುಗಳಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ಸರ್ಕಾರ ಮತ್ತು ಎಲ್ಲ ಪ್ರಮುಖರಲ್ಲಿ ನಾನು ಒತ್ತಾಯ ಮಾಡ್ತೀನಿ.
ಹೆನ್ನಾಗರ ಗ್ರಾಮದ ಸತೀಶ್ ಮತ್ತು ಹೆನ್ನಾಗರ ಗ್ರಾಮದ ಎಲ್ಲ ಯುವ ಮಿತ್ರರು ಜೊತೆಗೂಡಿ ಆಯೋಜನೆಗೊಳಿಸಿರುವ ಈ ಒಂದು ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಗಳಿಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರಾದಂಥ ಕೇಶವರೆಡ್ಡಿರವರು, ಮಾಜಿ ಅಧ್ಯಕ್ಷರಾದಂಥ ಮುನಿರತ್ನ ಮುನ್ರಾಜರವರು ಹಾಗೂ ಹಲವಾರು ಗಣ್ಯಮಾನ್ಯರು ಆಗಮಿಸಿ ಈ ಒಂದು ಕ್ರಿಕೆಟ್ ಪಂದ್ಯಾವಳಿಗಳನ್ನು ಉದ್ಘಾಟನೆ ಮಾಡಿರ್ತಾರೆ. ಈ ಒಂದು ಪಂದ್ಯಾವಳಿಗಳಿಂದ ಯುವ ಮಿತ್ರರಿಗೆ ಉತ್ತಮ ಆರೋಗ್ಯವನ್ನು ವೃದ್ಧಿಸ್ಕೊಳ್ಳೋದಕ್ಕೆ ಸಹಕಾರಿಯಾಗುತ್ತೆ, ಉತ್ತಮ ಜೀವನದಲ್ಲಿ ಉತ್ತಮ ನಡೆಯಲ್ಲಿ ನಡೆಯೋದಕ್ಕೆ ಸಹಕಾರಿಯಾಗುತ್ತೆ ಅಂತ ಹೇಳ್ತಾ, ಸೋಲು ಗೆಲುವು ಮುಖ್ಯ ಅಲ್ಲ, ಸ್ಪರ್ಧೆ ಮುಖ್ಯ. ಈ ನಿಟ್ಟಿನಲ್ಲಿ ಶಾಂತಿಯುತವಾಗಿ ಪಂದ್ಯಾವಳಿಗಳು ನಡೀಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತೇನೆ.
ಏನು ಈ ದಿನ ನಮ್ಮ ಹೆನ್ನಾಗರ ಗ್ರಾಮದಲ್ಲಿ 4ನೇ ಕ್ರಿಕೆಟ್ ಪ್ರೀಮಿಯಂ ಲೀಗ್ನ ಹಮ್ಮಿಕೊಂಡಿರ್ತಾರೆ. ಸುಮಾರು 10 ತಂಡಗಳಾಗಿ ಹೊರಹೊಮ್ಮಿರ್ತಾರೆ. 10 ತಂಡಗಳನ್ನು ಶುಭಾಶಯ ಕೋರುತ್ತಾ ಈ ದಿನ ಸೋಲು ಗೆಲುವನ್ನು ಒಂದೇ ರೀತಿಯಲ್ಲಿ ಸ್ವೀಕರಿಸಿ ಕ್ರೀಡೆಗಳನ್ನು ಇನ್ನೂ ಉತ್ತೇಜನವಾಗಿ ಆಡೋದಕ್ಕೆ ಆಶಯಿಸ್ತೇವೆ. ಸತೀಶ್ ಮತ್ತು ಅವರು ಸಂಗಡಿಗರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆಯ ರೀತಿಯಲ್ಲಿ ಇನ್ನೂ ಬೇರೆ ರೀತಿಯಾದಂತಹ ಕ್ರೀಡೆಗಳನ್ನ ಹಮ್ಮಿಕೊಳ್ಳೋದಕ್ಕೆ ಈ ಮೂಲಕ ಅವರಲ್ಲಿ ಮನವಿ ಮಾಡ್ತೀವಿ. ಧನ್ಯವಾದಗಳು.
ಹೆನ್ನಾಗರ ಪ್ರೀಮಿಯರ್ ಲೀಗ್ ಸೀಸನ್ 4ನ ಈ ಇನಾಗ್ರೇಷನ್ಗೆ ಮಾಜಿ ಜಿಲ್ಲಾ ಪಂಚಾಯಿತಿಯ ಸದಸ್ಯರು ಹಾಗೂ ಎನ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದಂಥ ಎಚ್ ಜೆ ಪ್ರಸನ್ನಕುಮಾರಣ್ಣವರು ಹಾಗೂ ಮಾಜಿ ಅಧ್ಯಕ್ಷರಾದಂಥ ಕೇಶವರೆಡ್ಡಿಯವರು, ಹಾಲಿ ಸದಸ್ಯರು ಮುನಿರತ್ನಮ್ಮ ಮುನಿರಾಜು ಅವರು ಹಾಗೂ SMS ಮಾಲೀಕರಾದಂಥ ಶೇಖರಣ್ಣವರು ಈ ಉದ್ಘಾಟನಾ ಸಮಾರಂಭಕ್ಕೆ ಬಂದು ಬಹಳ ಅಚ್ಚುಕಟ್ಟಾಗಿ ಉದ್ಘಾಟನೆ ಸಮಾರಂಭವನ್ನು ಮುಗಿಸಿ ಇನಾಗ್ರೇಷನ್ ಮ್ಯಾಚ್ ಆದಂತಹ ಹೆನ್ನಾಗರ ಈಗಲ್ಸ್ ಮತ್ತು
ಭೀಮಾ
ಭೀಮಾ ಬ್ರದರ್ಸ್ ತಂಡಕ್ಕೆ ಚಾಲನೆ ನೀಡಿ ಹೋಗಿದ್ದಾರೆ.
ಕಲಂ
ಅವ್ರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು. ಅದೇ ರೀತಿ ಈ ಟೂರ್ನಿಗೆ ಇನ್ನೂ ಹಲವಾರು ಗಣ್ಯರು ಆಗಮಿಸಲಿದ್ದಾರೆ. ಈ ಟೂರ್ನಿ ಇನಾಗ್ರೇಷನ್ ಇವತ್ತಾಗಿದೆ.
ಫೈನಾನ್ಸ್
ನೆಕ್ಸ್ಟ್ ಬರೋ ತಿಂಗಳಲ್ಲಿ 8ನೇ ತಾರೀಕು
ಫೈನಾನ್ಸ್
ಸೆಮಿಫೈನಲ್ ಫೈನಲ್ಸ್ ಇರುತ್ತೆ. ಈ ಟೂರ್ನಿಯಲ್ಲಿ 8 ತಂಡಗಳು ಭಾಗವಹಿಸಿ 8 ತಂಡಗಳಿಗೆ ಶುಭ ಕೋರುತ್ತಾ
ಶುಭ ನಡೆಸೋದು.
ಫೈನಲ್ಸ್ಗೆ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಆರ್ ಕೆ ರಮೇಶ್ ಅಣ್ಣವರು ಆಗಮಿಸಲಿದ್ದಾರೆ. ಹಾಗೂ ಜಿಗಣಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮದ್ದೂರಣ್ಣವರು ಆಗಮಿಸಲಿದ್ದಾರೆ.
ಮಧುರಣ್ಣ
ಹಾಗೆ ವಿಶೇಷ ಆಹ್ವಾನಿತರಾಗಿ ಈ ಟೂರ್ನಿಯಲ್ಲಿ ಭಾಗಿಯಾಗಿರುವಂಥ 8 ತಂಡಗಳಿಗೆ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳು. ಮೊದಲನೇ ಬಹುಮಾನ 35,555 ರೂಗಳು ಇರುತ್ತೆ, ಆಕರ್ಷಕ ಟ್ರೋಫಿ. ಎರಡನೇ ಬಹುಮಾನ 20,222 ರೂಗಳು ಹಾಗೂ ಆಕರ್ಷಕ ಟ್ರೋಫಿ. ಮೂರನೇ ಬಹುಮಾನ 10,111 ರೂಪಾಯಿ ಹಾಗೂ ಆಕರ್ಷಕ ಟ್ರೋಫಿ. ವಿಶೇಷವಾಗಿ ನಾಲ್ಕನೇ ಬಹುಮಾನ ಆಕರ್ಷಕ ಟ್ರೋಫಿಯನ್ನು ಈ 4 ತಂಡಗಳಿಗೆ, ಇನ್ನು ಉಳಿದ 4 ತಂಡಗಳಿಗೂ ಸಮಾನಾರ್ಥಕ ಟ್ರೋಫಿಗಳು ಇರುತ್ತದೆ.
ಸಂದೀಪ್ ಬಾಲಣ್ಣಂದು
ಅದೇ ರೀತಿ ಈ ದಿನ ನಮ್ಮನ್ನು ಈ ವರ್ಷದಲ್ಲೇ ಅಗಲಿದಂತಹ ಬಾಲೂರವರು ಹಾಗೂ ಸಂದೀಪ್ರವ್ರಿಗೆ ಒಂದು ಶ್ರದ್ಧಾಂಜಲಿಯ ಮುಖಾಂತರ ಈ ಟೂರ್ನಿಯನ್ನು ಅವರಿಬ್ಬರಿಗೋಸ್ಕರ ಅರ್ಪಿಸುತ್ತಿದ್ದೇವೆ.
ಬಾಲರಾಜು ಸಂದೀಪ್ ಶ್ರದ್ಧಾಂಜಲಿ ಸರ್. ಈ ಟೂರ್ನಿಯನ್ನು ಅರ್ಪಿಸುತ್ತೇನೆ ಅವರಿಬ್ಬರು
ಈ ವಿಶೇಷವಾಗಿ ನಮ್ಮ ಈ ಟೂರ್ನಿಗೆ ಎಚ್ ಜೆ ಪ್ರಸನ್ನ ಕುಮಾರಣ್ಣವರ ನೇತೃತ್ವದಲ್ಲಿ ಈ ಟೂರ್ನಿಯು ಮುನ್ನಡೆಸಲಾಗುತ್ತಾ ಇದೆ.
ಆಯೋಜನೆಗಳು.